ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಇಪ್ಪತ್ತೇಳು. ರೈತರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುವಂತೆ KARNATAKA ರಾಜ್ಯ ರೈತ ಸಂಘ ಹಾಗೂ ಕೋಚನಹಳ್ಳಿ ರೈತರ ಹೋರಾಟ ಸಮಿತಿ ವತಿಯಿಂದ ಜಿಲ್ಲಾ ಪಂಚಾಯತ್ ಮುಂಭಾಗ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ KARNATAKA ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ, ಜಿಲ್ಲಾಧ್ಯಕ್ಷರಾದ ಹೊಸೂರು ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೊಸಕೋಟೆ ಬಸವರಾಜ್, ಮಹಿಳಾ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ನೇತ್ರಾವತಿ, ತಾಲೂಕು ಅಧ್ಯಕ್ಷರಾದ ಆನಂದೂರ್ ಪ್ರಭಾಕರ್, ಕೋಚನಹಳ್ಳಿ ರೈತರ ಹೋರಾಟ ಸಮಿತಿಯ ಶಿವಣ್ಣ ನಾಯಕ, ಮಹೇಶ್ ಮಿಣಕಪ್ಪರವರು ಸೇರಿದಂತೆ ಅನೇಕ ರೈತ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬಹಳಷ್ಟು ಸಮಸ್ಯೆಗಳಿವೆ. ಒಂದು ಸಾಲುಂಡಿ ದನಗಳ್ಳಿ ಜೈಪುರ ಬಹಳ ಒಂದು ಇಪ್ಪತ್ತು ಕುಂಟೆ ಮೂವತ್ತು ಕುಂಟೆ ಇಟ್ಕೊಂಡ್ರೆ ಜಮೀನಿನ ಮೇಲೆ ಒಂದು sixty six K V electric ತಗೋಯ್ತಾರೆ. ಅದು ತಗೊಂಡೋದ್ರೆ ಬೇಸಾಯ ಮಾಡೋಕ್ಕಲ್ಲ, ಅದನ್ನ ಮಾರ್ಗ ಬದಲಾಯಿಸಿ ಅಂತ. ಎರಡನೇದು ವಿದ್ಯುತ್ ಶಕ್ತಿಗೆ ಬಿಲ್ ಕಟ್ಟು. ಈಗ ವಿದ್ಯುತ್ ಶಕ್ತಿಗೆ ನಾವು ಕನೆಕ್ಷನ್ ತಗೋಬೇಕಾದ್ರೆ ಪೂರ್ತಿ ನಾವೇ ದುಡ್ಡು ಕಟ್ಟಬೇಕು. ಎರಡೂವರೆ ಲಕ್ಷ ಮೂರು ಲಕ್ಷ ಖರ್ಚಾಗುತ್ತೆ. ಅದನ್ನ ಕೈ ಬಿಟ್ಟು ಅದನ್ನು ಕೈ ಬಿಡಿ ಅನ್ನೋದು ಕೇಳ್ತಿದ್ದೀವಿ. ಕೋಚನಹಳ್ಳಿ ಪ್ರಮುಖವಾದ ವಿಚಾರ. ಕೋಚನಹಳ್ಳಿಯಲ್ಲಿ ಇಂಡಸ್ಟ್ರಿ ಮಾಡ್ತೀವಿ ಅಂತ ಹೇಳಿ ಬೇನಾಮಿ ವ್ಯಕ್ತಿಗಳು ಬರೀ ಖಾಸಗಿಯಲ್ಲಿ ಜಮೀನು ತಗೊಂಡು ರೈತರು ಮೋಸ ಮಾಡಿದ್ದಾರೆ, ಉದ್ಯೋಗನೂ ಕೊಟ್ಟಿಲ್ಲ. ಅವ್ರು ಮೋಸ ಆಗಿರೋದನ್ನ ಸರಿಪಡಿಸಿ ಅನ್ನೋದು ಪ್ರಮುಖವಾದ ವಿಚಾರ. ಹಂಗೆ ಒಟ್ಟು ಹತ್ತನ್ನೆರಡು ಬೇಡಿಕೆ. ಭತ್ತ ಖರೀದಿ ಕೇಂದ್ರವನ್ನು ನವೆಂಬರ್ಲೇ ತೆಗಿಬೇಕು ಫಸ್ಟ್ ವೀಕೆ. ಮತ್ತೆ ಜಿಲ್ಲೆಯಲ್ಲಿರುವಂಥ ನಾಲೆಗಳನ್ನ ದುರಸ್ತಿ ಮಾಡಬೇಕು, ಟಿ ನರಸೀಪುರದ ನೀರು ಬಿಡಿಸ್ಬೇಕು, ಆ ಥರದ ವಿಚಾರ ಕೇಳಿದೆ.
ಈ ಹಿಂದೆನೂ ಅರ್ಜಿ ಸಲ್ಲಿಸಿದ್ರ ಸರ್? ಅಂದ್ರೆ ಮನವಿಗಳು ಕೊಟ್ಟಿದ್ರ?
ಕೊಟ್ಟಿದ್ದೀವಿ, ಕೆಲವೆಲ್ಲ ಕೊಟ್ಟಿದ್ದೀವಿ, ಕೆಲವು ಸ್ಥಳೀಯ ಸಮಸ್ಯೆಗಳು ಒತ್ತು ಮಾಡಿಕೊಟ್ಟಿದ್ದೀವಿ. ಈಗ ಸಿ ಎಂ ಭೇಟಿ ಮಾಡಿ ಅದೆಲ್ಲ ನೋಡ್ತೀವಿ, ನೀರು ಬಿಡಿಸ್ತೀವಿ ಇದಕ್ಕೆ ಅಂತ ಹೇಳಿ ಟಿ ನರಸೀಪುರಕ್ಕೆ ಕೊಟ್ಟಿದ್ದಾರೆ.
ಈಗ ಸಿ ಎಂ ನ ಭೇಟಿಯಾಗಿದ್ರ? ಭರವಸೆ ಕೊಟ್ಟಿದ್ದಾರೆ. ಮತ್ತೆ ನಿಮ್ಮ ಮುಂದಿನ ಹೋರಾಟ ಏನಾದ್ರು ಇದೆಯಾ?
ಮುಂದಿನ ಹೋರಾಟಗಳು ಇದ್ದೇ ಇರ್ತವೆ. ರಾಜ್ಯ ಮಟ್ಟದಲ್ಲಿ ಡಿಕ್ಲೇರ್ ಮಾಡಿದ್ದೀವಿ. ಇವತ್ತು mysuru ಜಿಲ್ಲೆ ಸಂಬಂಧಪಟ್ಟಂತೆ ಈ ವಿಷಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.